Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಮಾಪ್ ಸ್ಟಿಕ್ಕಲ್ಲಿ ಮಾಪ್ ಮಾಡೋದನ್ನು ಬಿಟ್ಬಿಡಿ. ನಾನು ಹೊಸದಾಗಿ ನಿಮ್ಗೊಂದು ಟಿಪ್ಸ್ನ ತೋರಿಸ್ಕೊತೀನಿ. ಆ ಥರ ಮಾಡಿದ್ದಾದರೆ ನೀವು ತುಂಬ ಸುಲಭವಾಗಿ ಯಾವ್ದು ಬೇಕಾದರೂ ನೀವು ಒರೆಸ್ಕೊಬೋದು. ನೋಡಿ, ಅದಕ್ಕೆ ನಾನು ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಟ್ಯಾಬ್ಲೆಟ್ನ ತಗೊಂಡಿದ್ದೀನಿ. ಈ ಟ್ಯಾಬ್ಲೆಟ್ ಬಂದು ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ ನಿಮ್ಮ ಮನೇಲಿ ಯಾವುದಾದ್ರೂ ಇದ್ದರೆ ಒಂದು ಟ್ಯಾಬ್ಲೆಟ್ನ ತಗೊಳ್ಳಿ. ಆ ಟ್ಯಾಬ್ಲೆಟ್ನ ಪುಡಿ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೀವು ಡೋಲೋ ಆಗ್ಬೋದು, ಬೇರೆ ಯಾವುದಿದ್ರೂ ಪರವಾಗಿಲ್ಲ, ನೀವು ಅದನ್ನು ಪುಡಿ ಮಾಡ್ಕೊಳ್ಳಿ. ನೋಡಿ, ಯಾರ ಮನೆಯಲ್ಲಿ ಶಿಂಕಿಂದ ಜಿರಳೆಗಳು ಬರುತ್ತೆ ಅಂತೀರೋ ಅಂಥವ್ರಿಗೆ ನೋಡಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಆ ಶಿಂಕಿಂದ ಜಿರಳೆಗಳು ಬರಬಾರ್ದು ಅಂದರೆ, ಅದೇ ಥರ ಬೇರೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಸ್ ಎಲ್ಲ ಇರಬಾರ್ದು ಅಂದರೆ ನೋಡಿ, ಈ ಥರ ಯಾವುದಾದ್ರೂ ಒಂದು ಎರಡು ಹಳೆ ಒಂದು ಟ್ಯಾಬ್ಲೆಟ್ನ ನೀವು ಪೌಡರ್ ಮಾಡ್ಕೊಂಬಿಡಿ. ಪೌಡರ್ ಮಾಡ್ಕೊಂಬಿಟ್ಟು ನೋಡಿ ಒಂದು ಬಟ್ಲಲ್ಲಿ ತೊಗೊಂಬಿಡಿ. ಅದನ್ನು ನಾನೊಂದು 2 ಟ್ಯಾಬ್ಲೆಟ್ ಆಗೋಷ್ಟು ತಗೊಳ್ತಾ ಇದ್ದೀನಿ. 2 ಟ್ಯಾಬ್ಲೆಟ್ನ ಪುಡಿ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಬೇಕಾಗತ್ತೆ. ನೀರು ಸೇರಿಸ್ಕೊಂಡು ಇದನ್ನೇನಾದರೂ ನೀವು ಶಿಂಕಲ್ಲಿ ನೀವು ರಾತ್ರಿ ಹೊತ್ತು ಪಾತ್ರೆ ಎಲ್ಲ ಉಜ್ಜಿದ್ದಾದಮೇಲೆ ನೋಡಿ ಫ್ರೆಂಡ್ಸ್, ಇದನ್ನು ಆ ಹೋಲಲ್ಲೇ ಹಾಕಬೇಕಾಗತ್ತೆ. ಅದು ಪೂರ್ತಿ ಆ ಹೋಲಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದರಿಂದ ಏನಾದರೂ ಜಿರಳೆಗಳು ಬರೋ ಥರ ಇದ್ದರೂ ಬರೋದಿಲ್ಲ. ಮತ್ತು ನೋಡಿ, ಅಲ್ಲಿ ಬ್ಯಾಕ್ಟೀರಿಯಾಸ್ ಆ ಥರ ಏನೇ ಇದ್ರೂ ಸತ್ತೋಗ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಅದೇ ಥರ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಒಂದು ಎಂಟಿ ಯಾವುದಾದ್ರೂ ಒಂದು ಖಾಲಿ ಬಾಟ್ಲಿದ್ರೆ ಅದಕ್ಕೆ ಸ್ವಲ್ಪ ಡೊಮ್ಯಾಕ್ಸ್ನ ನೀವು ಹಾಕ್ಕೊಳ್ಳಿ. ಡೊಮ್ಯಾಕ್ಸ್ ಸ್ವಲ್ಪ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಡೊಮ್ಯಾಕ್ಸ್ ಹಾಕ್ಬಿಟ್ಟು ಅದಾದಮೇಲೆ ನೋಡಿ, ನಿಮ್ಮ ಮನೆಯಲ್ಲಿ ಬಳಸಿರಲ್ಲ ಅಡುಗೆ ಸೋಡಾ, ಅದನ್ನು ಸಹ ನೀವು ಇದಕ್ಕೆ ಹಾಕ್ಕೊಬೋದು. ನೀವು ಬೇಕಾದ್ರೆ ಒಂದು ಬಟ್ಲಲ್ಲಿ ಮಾಡಿ ಸಹ ಇದಕ್ಕೆ ಹಾಕ್ಕೊಬೋದು ಫ್ರೆಂಡ್ಸ್. ನೋಡಿ, ಅದಾದಮೇಲೆ ವೆನಿಗರ್ ಇದ್ದರೆ ವೆನಿಗರು, ಇಲ್ಲಾಂದರೆ ನಿಂಬೆಹಣ್ಣನ್ನ ಸ್ವಲ್ಪ ಹಿಂಡ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಆ ನಿಂಬೆಹಣ್ಣು ರಸನ ಸ್ವಲ್ಪ ಹಾಕಿದ್ದಾದಮೇಲೆ ಅದಕ್ಕೆ ಅದನ್ನ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಅದು ಮಿಕ್ಸ್ ಮಾಡಿದ್ರೆ ಒಂದು ಒಳ್ಳೆ ರೀತಿ ಆ್ಯಕ್ಟಿವೇಟ್ ಆಗುತ್ತೆ. ಅದು ತುಂಬಾ ಒಂದು ಒಳ್ಳೆ ರೀತಿ ಒಂದು ಸೊಲ್ಯೂಷನ್ ನಿಮಗೆ ರೆಡಿ ಆಯಿತು. ನೋಡಿ, ಯಾರ ಮನೆಯಲ್ಲಿ ಟಾಯ್ಲೆಟ್ ರೂಮ್ ತುಂಬ ನೀಟಾಗಿರಲ್ಲ ಅಂತಾರೋ ಅವ್ರು ನೋಡಿ ಇದನ್ನು ಪೂರ್ತಿ ನೋಡಿ ಇದನ್ನು ಚೆನ್ನಾಗಿ ಮುಚ್ಚಳ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಪೂರ್ತಿ ಅಂದರೆ ಸೋಡಾ ಆಗ್ಬೋದು, ಅಥವಾ ಅದರಲ್ಲಿ ಹಾಕಿರೋ ಹಾರ್ಪಿಕ್ ಆಗ್ಬೋದು, ಹಾರ್ಪಿಕ್ ಮತ್ತು ನಿಂಬೆಹಣ್ಣು ಇದೆಲ್ಲ ಅಷ್ಟೇ ರಸ, ನಿಂಬೆಹಣ್ಣು ರಸನ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ನೋಡಿ ಇದನ್ನು ಏನು ಮಾಡಬೇಕಂದ್ರೆ ನೀವು ಫ್ಲಶ್ ಮಾಡ್ತೀವಲ್ಲ ಅದರಲ್ಲಿ ಹಾಕಿ ಮುಚ್ಚಳ ತೆಗೆದ್ಬಿಟ್ಟು ಇಟ್ಬಿಡ್ಬೇಕು, ಒಳಗಡೆ ಹಾಕಿ ಇಟ್ಬಿಡಬೇಕು. ಈ ಥರ ನೀವು ಹಾಕಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ನೀವು ಫ್ಲಶ್ ಮಾಡಿದಾಗೆಲ್ಲ ಈ ಒಂದು ನೀರು ಅದರಲ್ಲಿ ಬರೋದ್ರಿಂದ ತುಂಬಾ ಟಾಯ್ಲೆಟ್ ರೂಮ್ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ಅದಾದಮೇಲೆ ನೋಡಿ, ಒಂದು ಕಾಯಿಲ್ ಪೇಪರ್ನ ತೊಗೊಂಡಿದ್ದೀನಿ. ಸ್ವಲ್ಪ ಯಾವುದಾದ್ರೂ ಒಂದು ಲಿಕ್ವಿಡು ಅಥವಾ ಸರ್ಪು ಏನಾದರೂ ನೀವು ನಲ್ ಕ್ಲೀನ್ ಮಾಡೋದಕ್ಕೆ ಹಾಕ್ತಿರಲ್ಲ, ಆಗ ನಲ್ ಕ್ಲೀನ್ ಮಾಡೋವಾಗ ನೋಡಿ ನೀವು ಈ ಥರ ಒಂದು ಕಾಯಿಲ್ ಪೇಪರಿಂದ ಕ್ಲೀನ್ ಮಾಡಿದ್ದಾದರೆ ಅದು ತುಂಬಾ ಶೈನಿಂಗ್ ಹೊಡೆಯುತ್ತೆ, ತುಂಬ ಚೆನ್ನಾಗಿ ಅದ್ರ ಮೇಲೆ ಏನೇ ಕರೆ ಇದ್ರೂ ನೀಟಾಗಿ ಹೊಟ್ಟೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಯಾವುದಾದ್ರೂ ಒಂದು ಸ್ಟೀಲ್ ಕಾಯಿಲ್ ಪೇಪರ್ ಇದ್ದರೆ ಅದನ್ನು ಈ ಥರ ಉಂಡೆ ಮಾಡಿಬಿಟ್ಟು ನೀಟಾಗಿ ಅದರಲ್ಲಿ ಉಜ್ಜೋದ್ರಿಂದ ಕರೆ ಏನೇ ಇದ್ರೂ ತುಂಬ ನೀಟಾಗಿ ಹೊಟ್ಟೋಗುತ್ತೆ ಫ್ರೆಂಡ್ಸ್. ನೀವು ಜಾಸ್ತಿ ಹೊತ್ತು ತಿಕ್ಕಿ ತಿಕ್ಕಿ ಉಜ್ಜೋ ಅವಶ್ಯಕತೆಯೂ ಇರೋದಿಲ್ಲ, ತುಂಬಾ ಶೈನಿಂಗ್ ಹೊಡೆಯುತ್ತೆ. ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಶಿಂಕಲ್ಲಾಗಲಿ ಬೇರೆ ಎಲ್ಲಾದರೂ ನೀವು ಈ ಥರ ಒಂದು ಕಾಯಿಲ್ ಪೇಪರಿಂದ ಕ್ಲೀನ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಅದೇ ಥರ ನೆಕ್ಸ್ಟ್ ಟಿಪ್ಸ್ ತೋರಿಸ್ತಾ ಇದ್ದೀನಿ. ಇದು ತುಂಬಾ ನಿಮಗೆ ಉಪಯೋಗ ಆಗೋ ಥರ ಟಿಪ್ಸ್ ಇದು. ನೋಡಿ, ನಾವು ಇಷ್ಟು ದಿನ ಎಲ್ಲ ಮಾಪ್ ಮಾಡಿ ನಾವು ಅದರೆಲ್ಲ ಬಳಸ್ತಿದ್ವಿ. ಅದಲ್ದಿರ ನೋಡಿ ಇವಾಗ ಹೊಸ ಥರ ನೀವು ಯಾವ ಥರ ನೀವು ಇದನ್ನು ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಎಣ್ಣೆ ಬಾಟ್ಲನ್ನ ನಾವೇನು ಮಾಡ್ತೀವಿ, ಹಿಂದಕ್ಕೆ ಹಾಕ್ಬಿಡ್ತೀವಿ, ಇಲ್ಲಾಂದರೆ ಬೇರೆ ಏನಕ್ಕಾದರೂ ಆಚೆ ಹಾಕ್ಬಿಟ್ಟಿರ್ತೀವಿ. ನೋಡಿ, ಆ ಥರ ಅಲ್ಲದೆ ಇದನ್ನು ನೀವು ತುಂಬಾ ಚೆನ್ನಾಗಿ ಉಪಯೋಗ ಮಾಡ್ಕೊಬೋದು. ನೋಡಿ, ನಾನೊಂದು ಪೀಸ್ನ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ಅದನ್ನು ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದ್ರ ಮೇಲೆ ಎಣ್ಣೆ ಏನು ಅಂಟ್ಕೊಳ್ದಿರ ಅದನ್ನು ಪೂರ್ತಿ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ತೊಳೆದಿದ್ದಾದಮೇಲೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ತುಂಬಾ ಒಂದೊಳ್ಳೆ ರೀತಿ ನೀವು ಇದನ್ನು ಬಳಸ್ಬೋದು. ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಈ ಥರ ಯಾವುದಾದ್ರೂ ಒಂದು ಇದ್ದರೆ ಅದಕ್ಕಾಗಲಿ, ಇಲ್ಲ ನಿಮ್ಮ ಮನೆಯಲ್ಲಿ ಕೋಲಿದ್ದರೆ ಕೋಲ್ಗೂ ಸಹ ಅಷ್ಟೇ. ಈ ಥರ ಒಂದು ನೋಡಿ, ನಿಮ್ಮ ಮನೆಯಲ್ಲಿ ಫೆವಿಕಾಲ್ ಬಾಟ್ಲ್ ಏನಾದರೂ ಇದ್ದರೆ ಅದನ್ನು ನೀವು ಉಲ್ಟಾ ಮಾಡಿ ಸ್ವಲ್ಪ ಮುಂದೆ ಕಟ್ ಮಾಡಿಬಿಟ್ಟು ಅದನ್ನು ಆ ಥರ ಬಾಟ್ಲ್ ನಾನು ಆಗಲೇ ತೋರಿಸಿದ್ನಲ್ಲ ಆ ಥರ ಹಾಕ್ಕೊಬೇಕಾಗತ್ತೆ. ಅದಾದಮೇಲೆ ನೋಡಿ, ನಾನಿಲ್ಲಿ ಬಳೆದು ಒಂದು ಪೀಸ್ ತಗೊಂಡಿದ್ದೀನಿ. ನೀವು ಬಳೆನ ಕಟ್ ಮಾಡಿಬಿಡಿ. ಈ ಥರ ಮೆಟಲ್ ಬಳೆ ಇರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ನೋಡಿ ಈ ಥರ ಒಂದು ಬಾಟ್ಲ್ಗೆ ಎರಡೂ ಕಡೆ ನೀವು ಹೋಲ್ ಮಾಡಬೇಕಾಗತ್ತೆ. ಹೋಲ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಅದನ್ನು ಹೋಲ್ ಮಾಡಿದ್ದಾದಮೇಲೆ ಅದರೊಳಗೆ ಸೇರಿಸಿ ಆ ಬಳೆನ ನೀವು ಹಾಕ್ಕೊಬೇಕಾಗತ್ತೆ. ನಾನೀಗ ಬಳೆ ಪೀಸ್ ತೋರಿಸ್ದೆ ಅಲ್ಲ, ಅದೇ ಬಳೆನ ನೀವು ಕಟ್ ಮಾಡಿಬಿಟ್ಟು ಆ ಬಳೆನ ನೀವು ಎರಡೂ ಕಡೆ ಹೋಲಿಂದ ನೀವು ಈ ಥರ ಹಾಕ್ಕೋಬೇಕು. ನೋಡಿ, ಹಾಕಿದ್ದಾದಮೇಲೆ ಆ ಎಣ್ಣೆದೊಂದು ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ, ಗೋಲ್ಡ್ ವಿನ್ನರ್ ಎಣ್ಣೆದು, ಅದಕ್ಕೂ ಸಹ ಅಷ್ಟೇ ನೋಡಿ ನಾನು ಎರಡು ಹೋಲ್ ಮಾಡಿದ್ದೀನಿ. ಹೋಲ್ ಮಾಡಿಬಿಟ್ಟು ಒಳಗಡೆಗೆ ಸೇರಿಸಿ ನೋಡಿ ಈ ಬಳೆನ ಚೆನ್ನಾಗಿ ರೊಟೇಟ್ ಮಾಡಿ ಈ ಥರ ಟೈಟಾಗಿ ನೀವು ಇದನ್ನು ಮಾಡ್ಕೊಬೇಕಾಗತ್ತೆ. ಮಾಡಿಬಿಟ್ಟು ನೋಡಿ ಅದು ಕೋಲ್ ಆಗ್ಬೋದು. ನಿಮ್ಮ ಮನೆಯಲ್ಲಿ ಏನಿದ್ರೆ ಅದಕ್ಕೆ ಈ ಥರ ಸೇರಿಸ್ಕೊಂಬಿಡಿ. ಸೇರಿಸಿದ್ದಾದಮೇಲೆ ನೋಡಿ ಈ ಥರ ನೀವು ಬಳಸ್ಬೋದು. ಯಾವ ಥರ ಬೇಕಾದರೂ ಇದು ಬೆಂಡ್ ಆಗುತ್ತೆ. ನೋಡಿ, ಇದನ್ನು ಇನ್ನೂ ಯಾವ ಥರ ನೀವು ರೆಡಿ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಹಳೆ ಬಟ್ಟೆ ಇದ್ದರೆ ಅದನ್ನು ನೋಡಿ ಎರಡು ಕಡೆಯಿಂದ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಟೀ ಶರ್ಟ್ ಇದ್ದರೆ ಟೀ ಶರ್ಟ್ ಆದರೂ ನೀವು ತೊಗೊಬೋದು. ಯಾವ್ದು ನಿಮಗೆ ನಿಮ್ಮ ಮನೆಯಲ್ಲಿ ಯಾವ್ದು ಹಿಂದೆ ಹಾಕಿರ್ತೀರೋ ಬಟ್ಟೆನ ಅದನ್ನ ನೀವು ತೊಗೊಬೋದು. ಹಾಕ್ಬಿಟ್ಟು ನೋಡಿ ಆ ಕೊನೆಯಲ್ಲಿ ನೀವು ಏನು ಮಾಡಬೇಕು, ಅದು ಹೊಲ್ಕೊಂಬಿಡ್ಬೇಕು. ಪೂರ್ತಿ ಹೊಲಿಗೆ ಹಾಕಬೇಕಾಗತ್ತೆ ನೀವು. ನೋಡಿ, ನಾನು ಸೂಜಿ ದಾರಲ್ಲೇ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಪೂರ್ತಿ ಆ ಸೈಡಲ್ಲೇ ನೀವು ಸೂಜಿ ದಾರಲ್ಲಿ ಈ ಥರ ಹೊಲ್ಕೊಂಬಿಡಿ. ಹೊಲ್ದಿದ್ದಾದಮೇಲೆ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಇನ್ನು ನೀವೇನು ಮಾಡಬೇಕಂತ ಅದು ಅಳತೆ ನೋಡ್ಕೊಂಬಿಡಿ ಎಷ್ಟಿದೆ ಅಂತ. ನೋಡಿದ್ದಾದಮೇಲೆ ಹಿಂದೆ ನೀವು ನೋಡಿ ಫ್ರೆಂಡ್ಸ್, ನಾನು ಲೆಗ್ಗಿನ್ಸ್ ಪ್ಯಾಂಟ್ ತಗೊಂಡಿದ್ದೆ ಅಲ್ಲ, ಅದರೊಳಗಡೆನೆ ಒಂದು ಎಲಾಸ್ಟಿಕ್ ಇತ್ತು. ಆ ಎಲಾಸ್ಟಿಕ್ನ ಸಹ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೋಡಿ, ನೀವೆಲ್ಲಿ ಅಳತೆ ನೋಡ್ಕೊಬೇಕು, ಅದು ಎಷ್ಟೆಷ್ಟು ದೂರ ನಾವು ಅದನ್ನು ಹೊಲಿಗೆ ಹಾಕ್ಕೊಬೇಕು ಅಂತ. ನೋಡಿ, ಎರಡನ್ನ ಇಟ್ಟು ನಾನು ನೋಡ್ತಾ ಇದ್ದೀನಿ. ಅಷ್ಟು ದೂರಕ್ಕೆ ನೀವೇನು ಮಾಡಬೇಕಂದ್ರೆ ಎರಡೂ ಕಡೆ ನೀವು ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಆ ಬಟ್ಟೆಯಲ್ಲಿ ನೀವು ನೋಡಿ ನಾನು ತೋರಿಸಿದ್ದೀನಲ್ಲ, ಎರಡೂ ಕಡೆ ಅಂದರೆ ಆ ಕಡೆ ಈ ಕಡೆ ಎರಡೂ ಕಡೆ ಇಟ್ಬಿಟ್ಟು ನೀವು ಎಷ್ಟು ಟೈಟಾಗಿ ಬೇಕೋ ಅಷ್ಟು ಟೈಟಾಗಿ ನೋಡಿಕೊಂಡು ನೀವು ಇದನ್ನು ಹೊಲಿಗೆ ಹಾಕ್ಕೊಬೇಕಾಗತ್ತೆ. ಈ ಥರ ಹೊಲಿಗೆ ಹಾಕ್ಬಿಟ್ಟು ಮತ್ತೆ ನೀವು ಬಳಸಬೇಕಾಗತ್ತೆ. ಅಂದರೆ ಮತ್ತೆ ಅದು ಬಿಚ್ಚೋಗ್ದಿರ ನೋಡಿ ನೀಟಾಗಿ ಚೆನ್ನಾಗಿ ಗಟ್ಟಿಯಾಗಿ ಹೊಲಿಗೆ ಹಾಕಿದ್ದೀರ ಅಂದರೆ ಮತ್ತೆ ಓಪನ್ ಸಹ ಆಗೋದಿಲ್ಲ. ತುಂಬ ನೀಟಾಗಿ ಇದನ್ನು ಬಳಸ್ಬೋದು. ಇದನ್ನು ಏನು ಮಾಡ್ಬೋದು ಅಂದರೆ ನೀವು ಬೇಕಾದರೆ ಹಿಂಡ್ಬಿಟ್ಟು ಸಹ ತೆಗೆದುಬಿಟ್ಟು ಎಲಾಸ್ಟಿಕ್ ನೀವು ಹಾಕಿರ್ತೀರಲ್ಲ, ಆ ಎಲಾಸ್ಟಿಕ್ನ ತೆಗೆದು ಬೇಕಾದರೆ ನೀವು ಬಟ್ಟೆನ ಹಿಂಡಿ ಮತ್ತೆ ಬೇಕಾದರೆ ನೀವು ಮನೆ ಒರ್ಸೋಕ್ಕೂ ತುಂಬಾ ಸುಲಭವಾಗಿರುತ್ತೆ.
ನೋಡಿ, ಈ ಥರ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಇದಕ್ಕೆ ನಾನು ಹಾಕಿ ತೋರಿಸ್ತಿದ್ದೀನಲ್ಲ, ಈ ಥರ ಹಾಕ್ಕೊಂಬಿಟ್ರೆ ಅಂತೂ ಸಾಕು, ತುಂಬಾ ನೀಟಾಗಿ ಇದು ಕೆಲಸ ಮಾಡುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಇದರಲ್ಲೇ ಮನೆ ಒರೆಸಿ ತೋರಿಸ್ತೀನಿ, ಇನ್ನೂ ಏನೇನಕ್ಕೆ ಉಪಯೋಗ ಆಗುತ್ತೆ ಅಂತ ಸಹ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ನೋಡಿ ನಾನು ನೆಲ ಮೇಲೆ ಒರೆಸಿ ತೋರಿಸ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಮನೆ ಒರೆಸೋದಕ್ಕೆ ಯಾವ ಥರ ಉಪಯೋಗ ಆಗುತ್ತೆ, ಯಾವ ಥರ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ನೀವು ಯಾವ ಥರ ಬೇಕಾದರೂ ಬೆಂಡ್ ಮಾಡ್ಬೋದು. ಇದನ್ನು ತುಂಬಾ ಮಾಪ್ಗಿಂತ ತುಂಬಾ ಸುಲಭವಾಗಿ ಇದನ್ನು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಅದೇ ಥರ ನೀವು ಪೂರ್ತಿ ಮನೇನ ಈ ಥರ ನೀಟಾಗಿ ಒರೆಸ್ಕೊಬೋದು ಫ್ರೆಂಡ್ಸ್. ನಿಮಗೆ ಒಂದು ಚೂರು ನೀರು ಏನೂ ಇರೋದಿಲ್ಲ. ನೀವು ಹಾಕಿರೋ ಬಟ್ಟೆ ಸಹ ತುಂಬ ನೀಟಾಗಿ ನೀರೆಲ್ಲ ಎಳ್ಕೊಂಬಿಟ್ಟಿರುತ್ತೆ. ನೋಡಿ, ಯಾವ ಥರ ಬೇಕಾದರೂ ಬೆಂಡಾಗುತ್ತೆ ಫ್ರೆಂಡ್ಸ್. ನೀವು ಬಗ್ಗಿ ಕುತ್ಕೊಂಡು ಅಥವಾ ಆ ಥರ ಒರೆಸಿದ್ರೆ ಕಾಲು ನೋವು, ಬೆನ್ನು ನೋವು ಏನೂ ಬರೋ ಅವಶ್ಯಕತೆ ಇರೋದಿಲ್ಲ. ಈ ಥರ ನೀವು ಮಾಡಿಕೊಂಡ್ರೆ ಅಂತೂ ತುಂಬಾ ಸುಲಭವಾಗಿ ನೋಡಿ, ಅದನ್ನು ಮತ್ತೆ ಎಲಾಸ್ಟಿಕ್ ತೆಗೆದ್ಬಿಟ್ಟು ನೀವು ನೀರಲ್ಲಿ ಬೇಕಾದರೆ ಹಿಂಡ್ಕೊಂಡು ಮತ್ತೆ ಎಲಾಸ್ಟಿಕ್ನ ಮತ್ತೆ ಆ ಥರ ಹಾಕ್ಬಿಟ್ಟು ನೀವು ನೀಟಾಗಿ ಒರೆಸ್ಕೊಬೋದು. ನೀವು ಒಂದೇ ಸಲ ಒರೆಸಿಲ್ಲ ಅಂದರೆ ನೀರು ಹಾಕಿ ನೀವು ಹಿಂಡ್ಕೊಂಡು ಸಹ ನೀವು ಈ ಥರ ಒರೆಸ್ಕೊಬೋದು ಫ್ರೆಂಡ್ಸ್. ತುಂಬಾ ಧೂಳು ಕೊಳೆ ಏನೂ ಇಲ್ದಿರ ತುಂಬ ನೀಟಾಗಿ ಕ್ಲೀನಾಗಿ ತುಂಬಾ ಶೈನಿಂಗ್ ಹೊಡಿಯುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಅದಾದಮೇಲೆ ಇದೇ ಇದರಿಂದನೇ ನೀವು ಫ್ಯಾನ್ ಸಹ ಒರೆಸ್ಕೊಬೋದು ಫ್ರೆಂಡ್ಸ್. ನೋಡಿ, ಫ್ಯಾನ್ನ ನಾವು ನಾರ್ಮಲ್ ಮಾಪಲ್ಲೆಲ್ಲ ಒರ್ಸೋಕ್ಕಾಗೋದಿಲ್ಲ. ನೋಡಿ, ಈ ಥರ ಒಂದು ಮಾಪ್ ಇದ್ದರೆ ಅಂತೂ ತುಂಬಾ ನೀಟಾಗಿ ಎಷ್ಟೇ ಗಲೀಜಿದ್ರು ಫ್ಯಾನ್ನ ಸಹ ನೀವು ನೀಟಾಗಿ ಒರೆಸ್ಕೊಬೋದು. ನೀವು ಫ್ಯಾನೇ ಅಲ್ಲ, ಯಾಕೆ ಗೋಡೆ ಸೈಡಲ್ಲಿ ಆಗ್ಬೋದು, ಬೇರೆ ಎಲ್ಲಿ ಬೇಕಾದರೂ ನೀವು ಎಲ್ಲೆಲ್ಲಿ ಮೇಲೆ ಎಲ್ಲ ನೀವು ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಬೋದು. ಕೆಳಗಡೆನೂ ಅಷ್ಟೇ ಕಾರ್ನರ್ಸಲ್ಲೆಲ್ಲ ಒರ್ಸೋಕ್ಕಾಗಲ್ಲ ಅಂತೀರಲ್ಲ, ಅಲ್ಲಿ ಸಹ ಅಷ್ಟೇ ತುಂಬಾ ನೀಟಾಗಿ ನೀವು ಕ್ಲೀನಾಗಿ ಒರೆಸ್ಕೊಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ಅದೇ ಥರ ನನ್ನ ವಿಡಿಯೋನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.